ಹಾಯ್ ಹಲೋ ನಮಸ್ಕಾರ, welcome to my YouTube vlog. ಇವತ್ತು ಟಿ ಟಿ ಮಾಡಿಕೊಂಡು ಎಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನನ್ನ ಮಗನಿಗೆ ಮುಡಿ ಕೊಡೋ ಶಾಸ್ತ್ರ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಿಧಾನ ನಿಧಾನ.
ಹದಿನೈದು ದಿನದ ಮುಂಚೆನೇ ಪ್ಲ್ಯಾನ್ ಮಾಡಿದ್ವಿ. ಅವತ್ತು ಟಿ ಟಿ ಎಲ್ಲ ಬುಕ್ ಆಗಿತ್ತು. ಆದರೆ ಸಡನ್ನಾಗಿ ನನ್ನ ಮಗನಿಗೆ ಆರೋಗ್ಯ ಸಮಸ್ಯೆ, ನನಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹುಷಾರು ತಪ್ಪಿತು. ಹಾಗಾಗಿ ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಅನ್ನೋ ಥರ ನಮ್ಗೆ ಹದಿನೈದು ದಿನ ಪೋಸ್ಟ್ಪೋನ್ ಆಗೋಯ್ತು. ಹೋಗ್ತಾ ಹೋಗ್ತಾನೆ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ನಮ್ಮ ಆಂಟಿಯನ್ನ ಪಿಕಪ್ ಮಾಡಿ ನಮ್ಮ ಅಮ್ಮರನ್ನೆಲ್ಲ ಪಿಕಪ್ ಮಾಡಿ ಹೋಗೋ ಅಷ್ಟರಲ್ಲಿ ಮಧ್ಯಾಹ್ನದ ಮೇಲೆ ಆಗಿತ್ತು. ಈಗ ಮದುವೆಗೆ ಮನೇಲಿ ಪೇಂಟ್ ಬೇರೆ ಮಾಡಿಸ್ತಾ ಇರೋದ್ರಿಂದ ನಮ್ಮಪ್ಪ ಬಂದಿಲ್ಲ, ನಮ್ಮ ಅಣ್ಣಂಗೆ ಕೆಲಸ ಇತ್ತು, ಹಾಗಾಗಿ ಅವನು ಕೂಡ ಬಂದಿಲ್ಲ. ಮುಡಿ ಕೊಡಿಸ್ಬೇಕಾದ್ರೆ ಸೋದ್ರ ಮಾವದಿರು ಕೂರಿಸ್ಕೊಂಡು ಮುಡಿ ಕೊಡಿಸೋದು ಸಂಪ್ರದಾಯ ಅಲ್ವಾ, ಅಣ್ಣ ಬರೋದಕ್ಕಾಗಲಿಲ್ಲ, ಹಾಗಾಗಿ ತಮ್ಮ ಬಂದಿದ್ದಾನೆ. ಮಗಳಿಗೆ ಮುಡಿ ಕೊಡಿಸಿದ್ದು ಅಣ್ಣ, ಈಗ ಮಗಂಗೆ ಮುಡಿ ಕೊಡಿಸ್ತಾ ಇರೋದು ತಮ್ಮ. ಸರಿ ಹೋಯ್ತು, ಇಬ್ಬರು ಕೈಲೂ ಒಬ್ಬೊಬ್ಬರಿಗೆ ಮುಡಿ ಕೊಡಿಸಿದ್ದಾಯ್ತು.
ರಾಮ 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 ಜಯ ರಾಮ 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 ರಾಮ.
ಇಳಿ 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 ಅಪ್ಪು. ಯಾರದು? ಅಕ್ಕನ ಅಕ್ಕನ?
ಹ್ಮ್.
ಅವನಿಗೆ ಆರಾಮಾಗಿರಬೇಕು, ಅವನ ಕಣ್ಣು ಮೂಗು ಬಾಯಿ ಏನು ಮುಟ್ಟೋ ಹಾಗೆ ಇಲ್ಲ. ಕಿವಿ ಚುಚ್ಚಿಸ್ಬೇಕಾದ್ರೂ ತುಂಬ ಹತ್ತ, ಮುಡಿ ಕೊಡಿಸ್ಬೇಕಾದ್ರೂ ಹೇಳ್ತಾ ಇದ್ದ. ಸಾನ್ವಿ ಒಂದು ಸ್ವಲ್ಪ ಅದು ಇದು ಹಾಡೆಲ್ಲ ಹೇಳಿ ಸಮಾಧಾನ ಮಾಡ್ತಾಯಿದ್ಲು. ಅವನು ಅವ್ರ ಅಕ್ಕ ಡ್ಯಾನ್ಸ್ ಮಾಡಬೇಕಾದ್ರೆ ಹಾಡು ಹೇಳ್ಬೇಕಾದ್ರೆ ಅಲರ್ಟ್ ಆಗಿಬಿಡ್ತಾನೆ. ಅಕ್ಕ ಅಂದರೆ ತುಂಬ ಇಷ್ಟ ಅವನಿಗೆ. ಅವಳು ಬಂದಿದ್ದಕ್ಕೆ ಸರಿ ಹೋಯಿತು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ತುಂಬಾ ಅಳ್ತಾ ಇದ್ದ ಅವನು. ಮುಡಿ ಎಲ್ಲ ಕೊಡಿಸಿದ್ದಾಯಿತು, ಸ್ನಾನ ಮಾಡಿಸಿ ಅಮ್ಮ ಮನೆಯಿಂದನೇ ಗಂಧ ತೇಯ್ಕೊಂಬಂದಿದ್ರು. ತಲೆಗೆಲ್ಲ ಗಂಧ ಹಚ್ಚಿದ್ರೆ ಸ್ವಲ್ಪ ತಂಪಾಗುತ್ತೆ ಅಂತ ಹೇಳಿ. ಹಾಗೆ ಅವ್ರ ಸೋದರ ಮಾವ ಕೊಡಿಸಿರೋ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ನಾವು ಬಂದಿದ್ದು ನಮ್ಮನೆ ದೇವರು ಆದಿಚುಂಚನಗಿರಿ ಕಾಲಭೈರವೇಶ್ವರರಿಗೆ. ನಾವೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ, ಅಂದರೆ ಮುಡಿಯೆಲ್ಲ ತೆಗೆಸ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿತ್ತಲ್ವ, ಹಾಗಾಗಿ ಗರ್ಭಗುಡಿ ಕ್ಲೋಸ್ ಆಗಿತ್ತು.
ಓಡ್ಬಿಟ್ಟ ಅವನು.
ನಮ್ಮ ತಕ್ಷಣಗೆ ನಾನು ಕಂಡ್ರೆ ಸ್ವಲ್ಪ ನಾಚಿಕೆ.
ಹ್ಞೂ ನೋಡಿ, ಇವಳಿಗೆ ಗೊತ್ತಾಗ್ಬಿಡ್ತು, ಭಯ ಮಾಡ್ಕೊತಾನೆ ನಿನ್ಗೆ ಅವನು. ಅಯ್ಯೋ.
ಆಚೆ ತುಂಬ ಬಿಸಿಲು, ಒಳಗಡೆ ಹೋಗ್ತಿದ್ದಂಗೆ ಒಳ್ಳೆ ಎ ಸಿ ರೂಮ್ಗೆ ಹೋದಂಗೆ ಆಗುತ್ತೆ. ದೇವಸ್ಥಾನ ಅಷ್ಟು ಚೆನ್ನಾಗಿದೆ, ಚುಂಚನಗಿರಿಗೆ ಹೋಗಿರೋರಿಗೆ ಗೊತ್ತಿರುತ್ತೆ.
ಪಾಂಡುಲೋಚನಾಯ ನಮಃ, ಪ್ರಶಾಂತಾಯ ನಮಃ.
ಗರ್ಭಗುಡಿನಲ್ಲಿ ಅಭಿಷೇಕ ನಡೀತಾ ಇತ್ತು. ಪಕ್ಕದಲ್ಲೇ ಅರ್ಚನೆ ಮಾಡ್ಕೊಡೋದಕ್ಕೆ ಅಂತ ಮಾಡಿದ್ದಾರೆ. ನಾವು ಅರ್ಚನೆ ಮಾಡಿಸಿ ಸಂಕಲ್ಪ ಮಾಡಿಸಿ ಅದಾದಮೇಲೆ ದೇವರಿಗೆ ಪೂಜೆ ಕೊಟ್ಟಿದ್ದು ನಾವು. ನಮ್ಮ ತಕ್ಷ ಗಲಾಟೆ ಶುರು ಮಾಡ್ಕೊಂಬಿಟ್ಟಿದ್ದಾನೆ.
ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಇನ್ನೂ ಕೂಡ ಗರ್ಭಗುಡಿ ಓಪನ್ ಆಗಿರಲಿಲ್ಲ, ಒಳಗಡೆ ಅಭಿಷೇಕ ನಡೀತಾ ಇತ್ತು. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವಿ ನಾವು. ಹೋಗಿದ್ದು ತುಂಬ ಲೇಟ್ ಆಗಿದ್ದರಿಂದ ನಮಗೆ ಪ್ರಸಾದ ಸಿಗಲಿಲ್ಲ. ಅದಲ್ಲದೆ ಇವತ್ತು ಗುರುವಾರ ಆಗಿರೋದ್ರಿಂದ ನನಗೆ ರಾಯರು ಮಠಕ್ಕೆ ಬೇರೆ ಹೋಗೋದಿತ್ತು. ಅದನ್ನು ಮುಗಿಸ್ಕೊಂಡು ಸಾನ್ವಿನ ಕರ್ಕೊಂಡು ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಬಂದು ಮುಡಿ ಕೊಡಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು. ಹಾಗಾಗಿ ಊಟ ಸಿಗಲಿಲ್ಲ. ಹಾಗೆ ಲೇಟ್ ಆಗಿದ್ದರಿಂದ ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ರು. ಬರ್ತಾ ಕುಣಿಗಲ್ಲಲ್ಲಿ ಪರಿಮಳ ಹೋಟೆಲ್ ಅಲ್ಲಿ ಹೋಗಿ ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಕಾಫಿ ಎಲ್ಲ ಕುಡ್ಕೊಂಡು ಹೊರಟಿದ್ದಾಯಿತು. ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸು ಅದು ಇದು ಇರುತ್ತಲ್ವ, ನಾವು ಹೋಗಿದ್ದು ಕೂಡ ಸಂಜೆ ಆಗಿತ್ತು. ಈ ಕಡೆ ಊಟದ ಟೈಮು ಅಲ್ಲ, ಡಿನ್ನರ್ ಟೈಮು ಅಲ್ಲ, ಆ ಥರ ಹೋದಾಗ ಇನ್ನೇನು ಮಾಡೋಕ್ಕಾಗುತ್ತೆ. ಸ್ನ್ಯಾಕ್ಸು ಮತ್ತು ಏನು ಸಿಗುತ್ತೋ ಅದು. ನಾವೆಲ್ಲ ಫ್ರೈಡ್ ರೈಸ್ ತೊಗೊಂಡ್ವಿ, ಬೇರೆಯವರೆಲ್ಲ ದೋಸೆ ತೊಗೊಂಡ್ರು, ಮಸಾಲೆ ದೋಸೆ, ಇಷ್ಟೇನೆ. ಈ ಥರ ಮುಗಿಸ್ಕೊಂಡು ಹೊರಟ್ವಿ. ಇದು ಶುಕ್ರವಾರದ ದಿನ, ಬೆಳಗ್ಗೆ ಬೆಳಗ್ಗೆನೆ ನನ್ನ ಮಗ ಹೊಸ್ಲು ದಾಟಿದ ದಿನ. ಅವನು ಒಂದು ವಾರ ಮುಂಚೆನೇ ಹೊಸ್ಲು ದಾಟ್ತಾ ಇದ್ದ ಅಂತ ಅಂದ್ಕೊತೀವಿ, ನಾವೇ ಬಿಡ್ತಿರ್ಲಿಲ್ಲ. ಇನ್ನೇನು ಸಾನ್ವಿ ಸ್ಕೂಲಿಗೆ ಹೊರಡೋ ಟೈಮು ಏಳುವರೆ ಆಗಿತ್ತು. ನಾನು ಅವಳಿಗೆ ಕೂಮ್ ಮಾಡ್ಕೊಂಡು ಕೊಡ್ತಾಯಿದ್ದೆ, ಅವರಪ್ಪ ಎಲ್ಲ ರೆಡಿ ಮಾಡ್ಕೊಡ್ತಾಯಿದ್ರು. ಆ ಟೈಮ್ನಲ್ಲಿ ಅವನು ಹೊಸ್ಲು ದಾಟ್ತಾ ಇದ್ದ. ಮುಂಚೆನೇ ಹೊಸ್ಲು ದಾಟ್ತಾ ಇದ್ದ, ನಾವೇ ಇನ್ನೂ ಸ್ವಲ್ಪ ದಿನ ಹೋಗಲಿ, ಅವನಾಗ ಅವನೇ ದಾಟಲಿ, ನಾವೇನು ಸಪೋರ್ಟ್ ಮಾಡೋದು ಬೇಡ ಅಂತ ಹೇಳಿ ಹೊಸ್ಲತ್ರ ಬಿಟ್ಟಿರಲಿಲ್ಲ. ಹಂಗೇನಾದರೂ ಎಡವಿ ಮುಖ ಗಿಖ ಹೊಡ್ಕೊತಾನೆ ಅಂದ್ಬಿಟ್ಟು ಹೊಸ್ಲತ್ರ ಎಲ್ಲ ಬಿಡ್ತಿರ್ಲಿಲ್ಲ. ಶುಕ್ರವಾರ ಬೇರೆ ಆಗಿತ್ತು, ಇನ್ನು ನಾನು ಹೊಸ್ಲೆಲ್ಲ ಏನೂ ತೊಳೆದಿರ್ಲಿಲ್ಲ. ಅವನು ಅಷ್ಟರಲ್ಲಾಲೇ ಹೊಸ್ಲು ದಾಟದ್ನಲ್ವ, ಒಳ್ಳೆ ದಿನನೇ ದಾಟ್ತಾ ಇದ್ದಾನೆ ಬಿಡು ಅಂದ್ಕೊಂಡು ಸುಮ್ಮನೆ ಆದ್ವಿ. ಇನ್ನೇನು ಅಮ್ಮಂದ್ರಿಗೆ ಮಕ್ಕಳು ಹೊಸ್ಲು ದಾಟಿದ್ರೆ, ನಿಂತ್ಕೊಂಡ್ರೆ, ತಪ್ಪೇಜೆ ಹಾಕಿದ್ರೆ ಎಲ್ಲ ಹಬ್ಬನೇ ಅಲ್ವಾ. ಹಾಗಾಗಿ ನಾನು ಎಲ್ಲ ಸ್ನಾನ ಎಲ್ಲ ಬೇಗ ಮಾಡಿಕೊಂಡು ಹೊಸ್ಲು ಎಲ್ಲ ತೊಳೆದು ಕುಂಕುಮ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಂಗೆ ನೋಡಿದ್ರೆ ಸಾನ್ವಿ ಹನ್ನೊಂದು ತಿಂಗಳಾದರೂ ಹೊಸ್ಲು ದಾಟೇ ಇರಲಿಲ್ಲ ಅವಳು. ಅವಳಿಗೆ ಸ್ವಲ್ಪ ಅಂಬೆಗಾಲಲ್ಲೆಲ್ಲ ಇಟ್ಟಿದ್ದೆಲ್ಲ ಅವಳು ಲೇಟೇನೆ. ಹಾಗಾಗಿ ನಾವೇ ಬಲವಂತವಾಗಿ ದಾಟಿಸಿದ್ದಾಯಿತು. ಇವನಿಗೆ ಹಾಗೆಲ್ಲ ಏನು ಮಾಡಲಿಲ್ಲ, ಅವನು ಒಂಬತ್ತು ತಿಂಗ್ಳಿಗೆ ಬೀಳ್ತಿದ್ದಾಗೆ ಅಂಬೆಗಾಲು ಇಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆದರೂ ಅವನಾಗ ಅವನೇ ಹೊಸ್ಲು ದಾಟಲಿ ಅಂತ ಹೇಳಿ ನಾವೇ ಸ್ವಲ್ಪ ಲೇಟ್ ಮಾಡಿದ್ದು. ಏನಿಲ್ಲ, ಫ್ರೀಯಾಗಿ ಅವನು ಹೇಗೆ ದಾಟದ್ನೋ ಹಾಗೆ ದಾಟಲಿ ಅಂತ ಹೇಳಿ ಬಿಟ್ಟಿದ್ವಿ. ಯಾವ ಕಾಲಾದರೂ ಫಸ್ಟ್ ಇಡಲಿ ಆ ಥರ ಸುಮ್ಮನೆ ಬಿಟ್ಬಿಟ್ಟಿದ್ವಿ. ಆದರೂ ಅವನು ಬಲಗಾಲೇ ಫಸ್ಟ್ ಇಟ್ಟ. ಅಂದರೆ ಮುಂದೆ ಯಾವುದೇ ವಿದ್ಯಾಭ್ಯಾಸಕ್ಕೆ ಹೋಗಲಿ, ಯಾವುದೇ ಕೆಲಸ ಕಾರ್ಯ ಆಗಲಿ, ಎಲ್ಲ ಯಶಸ್ವಿಯಾಗಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಮೊದಲನೇ ಬಾರಿ ಮಕ್ಕಳು ಹೊಸ್ಲು ದಾಟಿದಾಗ ನಾವು ಹೊಸ್ಲು ಪೂಜೆ ಮಾಡೋದು ಸಂಪ್ರದಾಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಎಷ್ಟು ಗೊತ್ತಿತ್ತು ಹೊಸ್ಲು ಪೂಜೆ ಹೇಗೆಲ್ಲ ಮಾಡಬೇಕು ಅಂತ ಗೊತ್ತಿತ್ತು, ಆ ರೀತಿ ಮಾಡಿದೆ. ಹಾಗೆ ಸ್ವಲ್ಪ ಗೊತ್ತಿಲ್ಲದೆ ಇರೋದನ್ನು ನಮ್ಮ ಆಂಟಿರಿದ್ರ ಕೇಳಿ ಕೂಡ ತಿಳ್ಕೊಂಡು ಮಾಡಿದೆ. ಎಲ್ಲ ರೆಡಿ ಮಾಡಿಕೊಂಡು ಈ ಥರ ಕಡುಬೆಲ್ಲ ಮಾಡಬೇಕು ಹೊಸ್ಲು ಪೂಜೆಗೆ ಅಂತಲೂ ಕೂಡ ಹೇಳ್ತಾರಲ್ವ, ಅದೆಲ್ಲ ರೆಡಿ ಮಾಡಿಕೊಂಡು ಇವಾಗ ಇವಾಗ ಸ್ವಲ್ಪ ಕಷ್ಟನೇ ಆಗುತ್ತೆ. ಪಾಪು ಸ್ವಲ್ಪನೂ ಕೈ ಬಿಡಲ್ಲ. ಏನಾದರೂ ಒಂದು ನಿಮಿಷ ಯಾಮಾರಿ ನಾವೇನಾದರೂ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿದ್ವಿ ಅಂದರೆ ಏನಾದರೂ ತೆಗ್ದು ಬಾಯಿಗೆ ಹಾಕ್ಕೊತಾನೆ. ಹಾಗಾಗಿ ಅವ್ನು ಮಲಗಿದ್ದಾಗಲೇ ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊಂಡು ಮಾಡ್ಕೊಂಡು ಮಾಡೋ ಅಷ್ಟರಲ್ಲೇ ನನಗೆ ಸಂಜೆ ಆಯಿತು. ಅವ್ನು ಬೆಳಗ್ಗೆ ಒಂದು ಏಳುವರೆ ಅಷ್ಟರಲ್ಲೆಲ್ಲ ಹೊಸ್ಲು ದಾಟಿದ್ರೆ ನಾನು ಪೂಜೆ ಮಾಡೋ ಅಷ್ಟು ಸಂಜೆ ಆರು ಗಂಟೆನೇ ಆಗಿತ್ತು.
ಹ್ಞೂ, ಒಂಚೂರು ಒಂಚೂರು ಇತ್ತು.
ಇನ್ನು ಪಾಪುಗೆ ಅತ್ತೆದಿರು ಅಂದರೆ ಇವರು ನಮ್ಮ ಮನೆಯವರ ಅಕ್ಕಂದರು, ನಮ್ಮ ಆಂಟಿದಿರು ಬಂದುಬಿಟ್ಟು ಆರತಿ ಎಲ್ಲ ಅವರೇ ಮಾಡಲಿ, ಅತ್ತೆದಿರು ಮಾಡಿದ್ರೆ ಒಳ್ಳೇದಲ್ವ ಶ್ರೇಯಸ್ ಅಂತ ಹೇಳಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ. ಹಾಗೆ ಸ್ವೀಟ್ ಅಂದರೆ ಒಬ್ಬಟ್ಟು ಮಾಡಬೇಕಿತ್ತು ನಾನು, ನನಗೆ ಟೈಮ್ ಆಗಲ್ವಲ್ಲ, ಹಾಗಾಗಿ ಕಡುಬು ಮಾತ್ರ ಹೊಸ್ಲಿ ಎಷ್ಟು ಪೂಜೆಗೆ ಬೇಕಿತ್ತೋ ಅಷ್ಟು ಮಾತ್ರ ಮಾಡಿಕೊಂಡು ಇನ್ನು ಉಳಿದಿದ್ದು ಸ್ವೀಟನ್ನು ನಾನು ಬೇಕ್ರಿಯಿಂದ ತರಿಸ್ಕೊಂಡಿದ್ದೆ.
ಕಂದ ಕಂದ ಓಡಿ ಓಡಿ ಕಂದ ಕಂದ.
ಬಂದಿದ್ದಾಯ್ತು. ಜೋರಾಗಿ ಇದು ಮಾಡು. ದಾರ ಮೇಲೆ ಒಂಚೂರು ಹೆಚ್ಚು ಒಂಚೂರು.
ಒಟಾಯ್.
ತಿನ್ಸ್ಬಿಡೋಣ ಒಂಚೂರು ಫಸ್ಟು. ತಿನ್ಸಮ್ಮ ಒಂಚೂರು ಎಲ್ಲ ತುಟ್ಟಿಸ್ಕಿ.
ಹಾಗೆ ನಮ್ಮ ಆಂಟಿರು ಇಬ್ಬರಿದ್ದರು ಅರ್ಶಿನ ಕುಂಕುಮ ಕೊಡೋದಕ್ಕೆ. ಹಾಗೆ ಇವರು ನಮ್ಮ ಚಿಕ್ಕ ಮಾವನ ಸೊಸೆ, ನನಗೆ ತಂಗಿ ಆಗಬೇಕು ಅಶ್ವಿನಿ ಅಂತ. ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಸ್ವೀಟೆಲ್ಲ ಕೊಟ್ಟಿದ್ದಾಯಿತು. ನನಗೆ ಅಷ್ಟು ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ, ಯಾಕಂದರೆ ಅವನು ಒಬ್ಬರ ಹತ್ರನೂ ಇರ್ತಾ ಇಲ್ಲ. ನಾನು ಅರ್ಶಿನ ಕುಂಕುಮ ಕೊಡೋವರೆಗೂ ಸ್ವಲ್ಪ ಹೊತ್ತು ಕೂರ್ಸೋಣ, ಇಲ್ಲ ನಮ್ಮ ಆಂಟಿದಿರು ಯಾರಾದರೂ ಎತ್ಕೊತಾರೆ ಅಂದರೆ ಯಾರ ಹತ್ರಕ್ಕೂ ಹೋಗಲ್ಲ ಅವನು, ನಾನು ಒಬ್ಳ ಹತ್ರನೇ ಇರ್ತಾನ. ಸೊ ಹಾಗಾಗಿ ನನಗೆ ಏನು ಮಾಡ್ಕೊಳ್ಳೋದಕ್ಕೂ ಆಗೋದೇ ಇಲ್ಲ. ಅಂದರೆ ಸಣ್ಣ ಮಕ್ಕಳು ತುಂಬ ಚಿಕ್ಕ ಚಿಕ್ಕವ್ರು, ಇವಾಗ ಸಾನ್ವಿ ಆ ಥರದವರೆಲ್ಲ ಸ್ವಲ್ಪ ಇಸುಕ್ಬಿಡ್ತಾರೆ ಮಕ್ಕಳನ್ನ ಎತ್ಕೊಂಡ್ರೆ. ಹಾಗಾಗಿ ಅವ್ರ ಹತ್ರನೂ ಕೂಡ ಹೋಗಲ್ಲ, ಅದು ಹಿಂಸೆ ಅನಿಸುತ್ತೆ ಅನಿಸುತ್ತೆ ಅವನಿಗೆ. ಅವಳ ಹತ್ರನೂ ಹೋಗಲ್ಲ, ನಾನೇ ಎತ್ಕೋಬೇಕು. ಹಂಗೆ ನೋಡಿದ್ರೆ ಅವ್ರ ಪಪ್ಪನ ಹತ್ರ ಸ್ವಲ್ಪ ಹೊತ್ತು ಇರ್ತಾನೆ, ಅಷ್ಟು ಬಿಟ್ಟರೆ ನನ್ನ ಬಿಟ್ಟರೆ ಅವ್ರ ಪಪ್ಪನ ಬಿಟ್ಟರೆ ಇನ್ಯಾರ ಹತ್ರನೂ ಹೋಗಲ್ಲ, ಆ ಥರ ಆಗ್ಬಿಟ್ಟಿದ್ದಾನೆ. ಹಾಗಾಗಿ ನನಗೆ ಒಬ್ಬಟ್ಟೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ನನಗೆ ಒಬ್ಬಟ್ಟು ಮಾಡಿ ಎಲ್ಲರನ್ನೂ ಊಟಕ್ಕೆ ಕರಿಬೇಕು ಅನ್ನೋದು ಆಸೆ ಇತ್ತು ನನಗೆ. ಮುಡಿ ಕೊಡಿಸ್ಬೇಕಾದ್ರೆ ಕೆಲವರು ಸ್ವೀಟ್ ಮಾಡ್ತಾರೆ, ಕೆಲವರು ಮಟನ್ ಮಾಡ್ತಾರೆ. ಅಂದರೆ ನಾವು ದೇವರಿಗೆ ಮಾಡಬೇಕು, ದೇವಸ್ಥಾನದಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಅಲ್ಲಾಗಲಿಲ್ಲ. ಅದೇ ಮನೆಯಲ್ಲಿ ಮಾಡಿದ್ವಿ. ಪ್ರತಿ ವರ್ಷ ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡಿದ್ವಿ. ಆದರೆ ಒಂದು ವಿಡಿಯೋನೂ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಒಂದು ನಿಮಿಷ ಬಿಟ್ಟಿದ್ರೆ ಕೇಳಿ, ಯಾಕಂದರೆ ಅಷ್ಟು ಜನನ ನೋಡ್ಬಿಟ್ಟು ಅವನು ಒಬ್ಬರ ಹತ್ರ ಹೋಗ್ತಾ ಇಲ್ಲ, ಕೆಳಗಡೆನೇ ಇಳಿತಾ ಇಲ್ಲ, ಆ ರೀತಿ ರಂಪನೆ ಮಾಡಿಬಿಟ್ಟ. ಹಾಗಾಗಿ ಅವತ್ತು ಒಂದು ವಿಡಿಯೋನೂ ಮಾಡ್ಕೊಳ್ಲಿಲ್ಲ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.